ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡ್ರಿ, ಇವತ್ತು ನಾನು ದಾಸವಾಳ ಕಡ್ಡಿ ತಂದುಬಿಟ್ಟು ಈ ಥರ ಪ್ಲಾಸ್ಟಿಕ್ಕಲ್ಲಿ ನೀರು ಹಾಕಿಬಿಟ್ಟು ನಾನು ಬೆಳೆಸೋದ್ರಿಂದ ನಮ್ಮ ದಾಸವಾಳ ಕಡ್ಡಿ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ಇವಾಗ ನಾನು ನಿಮಗೆ ಒಂದೊಂದಾಗಿ ತೋರಿಸ್ತೀನಿ. ಒಂದು ಪ್ಲಾಸ್ಟಿಕ್ಕಲ್ಲಿ ಡಬ್ಬದಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಇಟ್ಕೊಂಡಿದ್ದೀನಿ. ನಾವೇನು ಮಾಡಬೇಕು ನೋಡಿ, ಈ ಥರ ದಾಸವಾಳ ಕಡ್ಡಿ ಎಷ್ಟು ಚೆನ್ನಾಗಿ ಚಿಗುರಿದೆ ನೋಡಿ. ಈ ದಾಸವಾಳ ಕಡ್ಡಿನ ತಂದುಬಿಟ್ಟು ನಮಗೆ ಯಾವ ಕಲರು ದಾಸವಾಳ ಕಡ್ಡಿ ಇರುತ್ತಲ್ಲ, ಆ ದಾಸವಾಳ ಕಡ್ಡಿನ ನಾವು ತೊಗೊಂಬಂದ್ಬಿಟ್ಟು ಈ ಥರ ಒಂದು ಪ್ಲಾಸ್ಟಿಕ್ ಈ ಥರ ಸಾರಿ ಈ ಥರ ರಬ್ಬರ್ ಬ್ಯಾಂಡ್ ಇರುತ್ತಲ್ಲ, ರಬ್ಬರ್ ಬ್ಯಾಂಡ್ ಹಾಕಿ ನಾವೇನು ಮಾಡಬೇಕು, ಸ್ವಲ್ಪ ಸೈಡಿಗೆ ಈ ಥರ ಚಾಕುವಿನಿಂದ ಕ್ಲೀನಾಗಿ ಈ ಥರ ಕಟ್ ಮಾಡಿ ಈ ಥರ ಎರೆದ್ಬಿಟ್ಟು ಆಮೇಲೆ ನಾವು ನೀರಲ್ಲಿ ಇಡೋದ್ರಿಂದ ಒಂದು ಒಂದು ತಿಂಗಳಾಗಬೇಕು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಒಂದು ತಿಂಗಳು ತನಕ ಆಗಬೇಕು ಸ್ನೇಹಿತರೆ. ಒಂದು ತಿಂಗಳು ಈ ಥರ ನಾವು ನೀರಲ್ಲಿ ಇಡೋದ್ರಿಂದ ಒಂದು ತಿಂಗಳಾದಮೇಲೆ ಈ ರೀತಿ ಚೆನ್ನಾಗಿ ಎಲೆಗಳೆಲ್ಲ ತುಂಬ ಚೆನ್ನಾಗಿ ಚಿಗುರುಕೊಳ್ಳುತ್ತೆ ನೋಡಿ ಸ್ನೇಹಿತರೆ. ಅದೇ ರೀತಿ ನಾನು ಇನ್ನೊಂದು, ಇದು ಎಲ್ಲ ಕಲ್ ಕಲರು ದಾಸವಾಳ ಕಡ್ಡಿಗಳು, ಇದೇ ಒಂದು ಬೇರೆ ಥರ ಕಲರಿನ ದಾಸವಾಳ ಗಿಡ, ಇದೇ ಒಂದು ಬೇರೆ ಥರ, ಇದು ಎಲ್ಲ ಕಲ್ ಕಲರ್ ದಾಸವಾಳ ಗಿಡಗಳನ್ನೇ ನಾನೆಲ್ಲ ಒಂದರಲ್ಲೇ ಇಟ್ಟಿದ್ದೀನಿ ನೋಡಿ. ಇದನ್ನು ಕೂಡ ಅಷ್ಟೇ ಒಂದು ತಿಂಗಳಾಗಿದೆ. ಈ ಥರ ನೋಡಿ ಸಣ್ಣ ಸಣ್ಣ ಪುಟ್ಟ ಪುಟ್ಟದಾಗಿ ಇವಾಗ ಚಿಗುರ್ತಾ ಇದೆ ನೋಡಿ ಸ್ನೇಹಿತರೆ. ನಿಮಗೆ ನಾನು ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಚಿಗುರ್ತಾ ಇದೆ ನೋಡಿ ಸ್ನೇಹಿತರೆ. ಇದನ್ನು ಅಷ್ಟೇ ನಾವು ಈ ಥರ ಡಬ್ಬದಲ್ಲಿ ಹಾಕಿಟ್ಬಿಡಬೇಕು. ಮಿನಿಮಮ್ ಏನಿಲ್ಲ ಅಂದರೂ ಒಂದು ತಿಂಗಳಂತೂ ಇಡಬೇಕು ಸ್ನೇಹಿತರೆ. ಒಂದು ತಿಂಗಳಾದಮೇಲೆ ನೋಡಿ ಈ ಥರ ಎಲ್ಲ ವೈಟ್ ವೈಟ್ ಥರ ಬರುತ್ತೆ ನೋಡಿ. ನಾನು ತೋರಿಸ್ತಾ ಇದ್ದೀನಿ ಕಡ್ಡಿ ಇದೆಲ್ಲ ವೈಟ್ ವೈಟ್ ಬಂದಿದೆ ನೋಡಿ. ಈ ಥರ ವೈಟ್ ವೈಟ್ ಬಂದರೆ ಚೆನ್ನಾಗಿ ಚಿಗುರ್ಕೊಂಡು ಗಿಡ ಚೆನ್ನಾಗಿ ಬರುತ್ತೆ. ನಿಮಗೆ ಇಷ್ಟವಾದ ಪಾ ಮಣ್ಣಿನ ಪಾಟಲ್ಲಿ ನೀವು ಶಿಫ್ಟ್ ಮಾಡೋದ್ರಿಂದ ಚೆನ್ನಾಗಿ ಬ ಗಿಡ ಬೆಳೆಯುತ್ತೆ ಸ್ನೇಹಿತರೆ. ನೋಡಿ ಇಲ್ಲೆಲ್ಲ ಸಣ್ಣದಾಗಿ ಚಿಗುರ್ತಾ ಇದೆ, ಇಲ್ಲೂ ಚಿಗುರ್ತಾ ಇದೆ ನೋಡಿ ಅಲ್ವಾ. ನಾವು ಮಣ್ಣಲ್ಲಿ ಇಟ್ಟು ದಾಸವಾಳ ಕಡ್ಡಿನೂ ಬೆಳೆಸ್ಬೋದು. ಒಂದೊಂದು ಸತಿ ಮಣ್ಣಿನ ಕಡ್ಡೀಲಿ ನಾವು ಇಟ್ಟರೂ ಕೂಡ ಅದು ಬರಲ್ಲ ಅಂತಂದರೆ ಇದನ್ನು ಈ ಥರ ನಾವು ಮಾಡೋದ್ರಿಂದ ಗ್ಯಾರಂಟಿ ನಮ್ಮ ದಾಸವಾಳ ಗಿಡನ ನಾವು ಬೆಳೆಸ್ಕೋಬೋದು ಸ್ನೇಹಿತರೆ. ನೋಡಿ, ತುಂಬ ಸರಳವಾದ ವಿಧಾನದಲ್ಲಿ ದಾಸವಾಳ ಕಡ್ಡಿನ ತಂದು ನಾವು ಮನೆಯಲ್ಲೇ ಚಿಗುರು ನೀರಿನಲ್ಲೇ ಚಿಗುರಿಸ್ಬಿಟ್ಟು ಆಮೇಲೆ ನಾವು ಮಣ್ಣಿನ ಪಾಟಲ್ಲಿ ನಾವು ಶಿಫ್ಟ್ ಮಾಡೋದ್ರಿಂದ ದಾಸವಾಳ ಕಡ್ಡಿ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿ, ನಾನೇನು ಮಣ್ಣಲ್ಲಿ ಹಾಕಿಲ್ಲ, ಏನಿಲ್ಲ, ಬರೀ ಜಸ್ಟ್ ಒಂದು ಪ್ಲಾಸ್ಟಿಕ್ ಡಬ್ಬಕ್ಕೆ ನೀರು ಹಾಕಿಬಿಟ್ಟು ಆ ನೀರಲ್ಲಿ ಇಟ್ಟಿದ್ದೀನಿ ಅಷ್ಟೇ. ಒಂದು ತಿಂಗಳಾಗಬೇಕು ಸ್ನೇಹಿತರೆ. ಒಂದು ತಿಂಗಳಾದಮೇಲೆ ಈ ಥರ ಎಲ್ಲ ಎಲೆಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ಆವಾಗ ನಾವು ಮಣ್ಣಿನ ಪಾಟಲ್ಲಿ ಶಿಫ್ಟ್ ಮಾಡೋದ್ರಿಂದ ಗಿಡ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿ ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಚಿಗುರಿದೆ ಅಲ್ವಾ. ಸಿಂಪಲ್ಲಾಗಿ ನಾವು ದಾಸವಾಳ ಕಡ್ಡಿನ ಬೆಳೆಸ್ಕೋಬೋದು. ಮಣ್ಣಲ್ಲೂ ನಾವು ಹಾಕ್ಬೋದು, ಮಣ್ಣಲ್ಲೂ ಹಾಕಿದರೆ ಬರುತ್ತೆ. ಆದರೆ ಅದು ಒಂದೊಂದು ಕಡ್ಡಿ ಬಂದುಬಿಡುತ್ತೆ, ಒಂದೊಂದು ಕಡ್ಡಿ ಬರಲ್ಲ, ಸತ್ತೋಗ್ಬಿಡ್ತವೆ, ಇಲ್ಲ ಕೊಳ್ತೋಗ್ಬಿಡ್ತವೆ, ಗಿಡನೇ ಹಾಳಾಗ್ಬಿಡು ಹಾಳಾಗೋ ಚಾನ್ಸಸ್ ಇದೆ. ನಾವು ಈ ಥರ ನೀರಲ್ಲಿ ಹಾಕಿ ಇಡೋದ್ರಿಂದ ನಮ್ಮ ಗಿಡ ಗ್ಯಾರಂಟಿ ಬರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸರಳವಾದ ವಿಧಾನದಲ್ಲಿ ನಾನು ದಾಸವಾಳ ಕಡ್ಡಿನ ನಿಮಗೆ ಯಾವ ರೀತಿ ಬೆಳೆಸಬೇಕು, ಆಮೇಲೆ ಈ ಥರ ಎಲೆ ಬಂದಮೇಲೆ ನಾವು ಮಣ್ಣಿಗೆ ಶಿಫ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾಹಿತಿನ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ.